ನೋಡಿ, ಒಂದಷ್ಟು ಸಣ್ಣ ಪುಟ್ಟ ಕಾಮಗಾರಿಗಳು ನಡೀತಾ ಇದೆ. ಇದೆಲ್ಲ dasara ಪ್ರಿಪ್ರೇಷನ್ಸ್. ಮೊನ್ನೆ ನೈಟು ವೈರಲ್ ಆದಂಥ ಆನೆಗಳು ಇದೆ. ಧನಂಜಯ, ಕಂಜನ್ ಇದು. ಅಲ್ಲಿಂದ ಊರಿಂದ ಬಂದ್ಮೇಲೆ ಎಜುಕೇಶನ್ಸ್ ಎಲ್ಲ ಮಾಡಿಸ್ಬೇಕಲ್ಲ. ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ, ಎಷ್ಟು ಜನ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅರಮನೆನ. ಆಮೇಲೆ ಇದೆಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಒಂದಷ್ಟು ಎಲ್ಲ ತಗೊಂಡು ಹಾಕೊಂಡಿದ್ದಾರೆ. ಯಾವಾಗ ಏನೇನು ಫಿಕ್ಸ್ ಫಿಟ್ ಮಾಡಿ ಕಾರ್ಯಕ್ರಮಗಳೆಲ್ಲ ಮಾಡ್ತಾರಲ್ಲ, ಅದೆಲ್ಲ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಇದೆಲ್ಲ ಐಟಮ್ಸ್ ಎಲ್ಲ ಬಂದು ಬಿದ್ದಿದೆ. ದಸರಾಗೆ ಪ್ರಿಪ್ರೇಷನ್ ಆಗ್ತಾ ಇದೆ ನಮ್ಮ Mysuru. ನನಗಂತೂ Mysuru ಅಂತ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಯ್, ಹಲೋ, ನಮಸ್ಕಾರ Karnataka. ಹೇಗಿದ್ರ ಎಲ್ಲ? ಎಲ್ಲ ಚೆನ್ನಾಗಿದೆ ಅಂತ ಭಾವಿಸ್ತಾ ಹೊಸ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆನೆ ಬಂದಿದೆ ಮೈಸೂರಿಗೆ. ಏನು ತಿನ್ನುತ್ತೆ, ಏನು ಮಾಡುತ್ತೆ, ಮಲಗುತ್ತಾ, ಕೂರುತ್ತಾ, ಹೇಳುತ್ತಾ, ಎಷ್ಟು ತಿನ್ನುತ್ತೆ, ಏನೆಲ್ಲ ಮಾಡುತ್ತೆ, ಅದನ್ನು ಇವತ್ತು ಒಂದು ವ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ ಮೈಸೂರಿಗೆ. ಅಂದರೆ ಮೈಸೂರ ಮೈಸೂರಲ್ಲೇ ಇರೋದು ನಾನು. ಬಟ್ ಏನು ಅಂತಂದರೆ ಕೇಳಬೇಕಲ್ಲ ಒಂದಷ್ಟು ಒಂದಷ್ಟು ಕ್ವಶನ್ಗಳನ್ನ, ಒಂದಷ್ಟು ಈ dasara ಸ್ಟಾರ್ಟ್ ಆದಮೇಲೆ ನಮ್ಮ Mysuru ಯಾವ ಥರ ಕಂಗೊಳಿಸುತ್ತೆ ಅಲ್ವಾ, ಈ ಆನೆಗಳು ಬಂದಮೇಲೆ ಅದನ್ನು ಕೇಳಬೇಕಲ್ಲ. ಸೊ ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಬನ್ನಿ ಇವತ್ತು ಹೋಗಿ ನೋಡಿಕೊಂಡು ಕೇಳಿಕೊಂಡು ಬರೋಣ ಆನೆ ಎಲ್ಲ ಏನು ಮಾಡುತ್ತೆ ಅಂತ. ನೋಡಿ, ಈಗ ನಡ್ಕೊಂಡು ಹೋಗ್ತಾ ಇದೀನಿ. ಅಲ್ಲಿ ಕಾಣಿಸ್ತಾ ಇರೋದೇ ಆನೆ ಶೆಡ್ಡು. ಶೆಡ್ ಮಾಡಿರ್ತಾರೆ ಆ dasara ಬಂದಾಗ ಈ ಕಾವಾಡಿಗಳಿಗೆ ಎಲ್ಲರಿಗೂ. ಅಲ್ಲಿ ಬಂದು ಅಲ್ಲಿ ನೋಡಿಕೊಂಡು, ಇಲ್ಲಿ ಕೆಲವರು ಬಿಡೋದಿಲ್ಲ ಕೆಲವ್ರಿಗೆ, ಅಂದರೆ ಕೆಲವ್ರಿಗೆ ಅಂದರೆ ಪ್ರೆಸ್ ಅವ್ರಿಗೆ ಮಾತ್ರ ಬಿಡ್ತಾರೆ. ಸೊ ಅದಕ್ಕೆ ಆನೆಗಳನ್ನ ಅಲ್ಲಿ ನೋಡಿ, ನಿಮ್ಗೆ ಆನೆ ಕಾಣಿಸ್ತಾ ಇರ್ಬೋದು, ಅದನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಏನು ತಿನ್ನುತ್ತೆ ಏನು ಮಾಡುತ್ತೆ ನೋಡೋಣ ಇವತ್ತು. ನೋಡಿ, ಮೂರು ಜನ ನಡ್ಕೊಂಡು ಹೋಗ್ತಾ ಇದೀವಿ ಈಗ. ಆನೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಹೇಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಒಂದ್ಸರಿ ನಾವು ನೋಡಿಲ್ಲ ಗುರು ಹತ್ರದಿಂದ. ಇವತ್ತು ನೋಡ್ಕೊಂಬರೋಣ. ಬಿಸಿಲು ಬೇರೆ ಹೆವಿ. ಈ ಬಿಸಿಲಲ್ಲಿ ಆನೆಗಳಿಗೆಲ್ಲ ಸ್ನಾನ ಮಾಡಿಸ್ಲೇಬೇಕಲ್ವಾ. ನೋಡಿ, ಮಾಡಿಸ್ತಾ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಈ ಕಡೆನೂ ಆನೆಗಳು ನಿಂತಿದೆ ಸುಮಾರು. ಮಕ್ಕಳಿಗೆ ಸ್ನಾನ ಮಾಡಿಸ್ತಾರಲ್ಲ, ಸೇಮ್ ಹಂಗೆ ಮಕ್ಕಳು ಸ್ನಾನ ಮಾಡಿಸ್ಕೊಳ್ಳೋ ಥರ ಮಾಡಿಸ್ಕೊತಾ ಇದೆ ನೋಡಿ. ರಾಜಾದಿ ರಾಜ, ರಾಜ ಮಾರ್ತಾಂಡ, ಬಹುಪರಾಗ್ ಬಹುಪರಾಗ್. ನೋಡ್ರಿ Abhimanyu ಹೇಗಿದ್ದಾನೆ.
ಇವನೇ ಈ ಸರಿ ಚಾಮುಂಡಮ್ಮನ್ನ ಮೇಲೆತ್ಕೊಂಡು ಹೋಗೋದು, ಅಂದ್ರೆ ಅಂಬಾರಿನ ಹೊರೋನು ಇವನೇ. ಅಲ್ಲೊಂದಿದೆ, ಅದ್ರ ಹೆಸರು ಏನು ಅಂತ ಗೊತ್ತಿಲ್ಲ, ತಿಳ್ಕೊಳ ತಿಳ್ಕೊಳ್ಳೋದ ಒಂದ ಕಾಲು ಗಂಟೆ ವೆಯ್ಟ್ ಮಾಡ್ತಾ ಇದೀವಿ. ಏನ್ರಿ ಇಲ್ಲ ಅಂತ ಅಂದ್ರು ಒಂದ ಐದು ಸಾವಿರ ಕೆಜಿ ಇರ್ಬೇಕೇನೋ. ಹೇಗಿದನ್ ನೋಡಿ Abhimanyu. ಕಾವಾಡಿ ಮಕ್ಳಿಗೆಲ್ಲ ಆಟ ಆಡಿಸ್ತಾ ಇದಾರೆ. ಅಂದ್ರೆ ಅವ್ರಿಗೂ ಅಲ್ಲಿಂದ ಊರಿಂದ ಬಂದ್ಮೇಲೆ ಎಜುಕೇಶನ್ಸ್ ಎಲ್ಲ ಮಾಡಿಸ್ಬೇಕಲ್ಲ. ನೋಡಿ ಇವರೆಲ್ಲ ಮಾಸ್ಟರ್ಸ್ ಒಂದಷ್ಟು ಜನ, ಅವ್ರು ಒಂದಷ್ಟು ಜನ ಮಾಸ್ಟರ್ಸ್ ಇದ್ದಾರೆ. ಅವರು ಏನೇನೋ ಹೇಳ್ಕೊಡ್ತಾ ಇದ್ದಾರೆ. ಅಲ್ಲೆಲ್ಲ ಶೆಡ್ ಇದೆ, ಇಲ್ಲೊಂದು ದೇವಸ್ಥಾನ ಇದೆ. ಪ್ರತಿ ವರ್ಷನೂ ಬಂದಾಗ್ಲೆಲ್ಲ ಇಲ್ಲೇ ಶೆಡ್ ಇರುತ್ತೆ. ಇಲ್ಲೇ ಅವ್ರಿಗೆ ಆನೆಗಳಿಗೆ ಏನ್ ಮಾಡ್ಬೇಕು, ಏನ್ ತಗೊಂಡ್ ಕೊಡ್ಬೇಕು, ಏನೆಲ್ಲ ಮಾಡಿಸ್ತಾರೆ, ಇಲ್ಲಿಂದನೇ ಎಲ್ಲ ಕೆಲವೊಂದು ವಿಷಯಗಳು ನಡೆಯೋದು.
ಅನಿಲ್, ಕಿಕ್ ಬಾಕ್ಸಿಂಗ್ ಕಲಿತಾ ಇದ್ದೀನಿ ಹೇಳು.
ನೀನ್ ಜೋಶಾಗಿ ಮಾಡ್ತಿದ್ದಲ್ಲ, ಏನ್ ಕಲ್ತೆ? ಕಿಕ್ ಬಾಕ್ಸಿಂಗ್ ಕಲ್ತಾ? ಯಾವ ತರ ಹೊಡಿಯೋದ್ ಕಲ್ತೆ?
ಪಂಚಸ್ ಹೇಳು, ಯಾವ ತರ ಪಂಚಸ್ ಮಾಡಿ ತೋರ್ಸು, ಮಾಡಿ ತೋರ್ಸು.
ಅವಾಗಲೇ ಪಂಚಸ್ ತೋರಿಸ್ತಿದ್ದಲ್ಲ, ಮಾಡಿ ತೋರ್ಸು ಒಂದ್ಸರಿ. ತೋರ್ಸು, ಒಳಬಿಡು. ಹ್ಮ್, ಒಳಬಿಡು. ಸೂಪರ್. ನೀ ಏನ್ ಕಲ್ತಮ್ಮ? ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ಈ ಮಕ್ಕಳೆಲ್ಲ ಯಾರು, ಏನ್ ಉದ್ದೇಶಕ್ಕೆ ಟ್ರೈನಿಂಗ್ ಕೊಡ್ತಾ ಇದಾರೆ ಮೇಡಮ್?
ಸರ್, ಇದು ದಸರಾ ಕ್ಯಾಂಪ್. ಆ್ಯಕ್ಚುಲಿ ಇವರು ಮಾವುತ್ರು ಮಕ್ಳುಗಳು. ಸೊ ಮಾವುತ್ರು ಫ್ಯಾಮಿಲೀಸ್ ಎಲ್ಲ ದಸರಾ ಟೈಮಲ್ಲಿ ಒನ್ ಮಂತ್ ಇಲ್ಲಿಗೆ ಬರ್ತಾರೆ. ಸೊ ಇಲ್ಲಿ ಬಂದಾಗ ಏನಾಗುತ್ತೆ, ಇವ್ರಿಗೆ ಸ್ಕೂಲ್ ಫೆಸಿಲಿಟಿ ಇಲ್ಲೇ ಇದೆ. ಇಲ್ಲಿ ಡ್ಯಾನ್ಸ್ ಆಗಲಿ, ಡ್ರಾಮಾ, ಆ ಥರ ಎಲ್ಲ ಕಂಪ್ಲೀಟ್ಲಿ ಇವರಿಗೆ ಆರ್ಟ್ಸ್ಗಳನ್ನೆಲ್ಲ ಹೇಳ್ಕೊಡ್ತಾರೆ. ಸೊ ನಮ್ಮದು ಈ ವರ್ಷ ನಮಗೆ ಪರ್ಮಿಷನ್ ಸಿಕ್ಕಿರೋದು, ನಾವು ಇವ್ರಿಗೆ self defence plus sports wise ಹೇಳ್ಕೊಡ್ತಾ ಇದ್ದೀವಿ. ಸೆಲ್ಫ್ ಡಿಫೆನ್ಸ್ ಏನಕ್ಕೆ ಅಂದರೆ, ಇವರು ಕಾಡಲ್ಲಿ ಇರ್ತಾರೆ, ಇವರ ನೇಟಿವ್ ಪ್ಲೇಸ್ಗಳಲ್ಲಿ ಇರ್ತಾರೆ. ಸೊ ಇವ್ರಿಗೆ ಸೆಲ್ಫ್ ಡಿಫೆನ್ಸ್ದು ಯೂಸ್ ಇದೆ. ಇವ್ರಿಗೆ ಯಾವುದಾದ್ರೂ ಪ್ರಾಣಿಗಳಿಂದ ಅಟ್ಯಾಕ್ ಆಗ್ಬೋದು, ಅಥವಾ ಅಲ್ಲಿರೋ ಯಾರು ಅವ್ರ ಜನಗಳಿಂದ ಯಾರೋ ಅಟ್ಯಾಕ್ ಆಗ್ಬೋದು. ಸೊ ಅವ್ರುಗಳಿಗೂ ಡಿಫೆನ್ಸ್ ಬೇಕು. ನಾವು ಇವಾಗ ಸಿಟಿಲಿ ಇರ್ತೀವಿ, ನಾವು ಇದನ್ನೆಲ್ಲ ಕಲಿತಾ ಇರ್ತೀವಿ, ಬಟ್ ಅವ್ರಿಗೂ ಇದು ಇಂಪಾರ್ಟೆಂಟ್ ಅಂತ ಹೇಳಿ ನಾವು ಸೆಲ್ಫ್ ಡಿಫೆನ್ಸ್ ಮಾರ್ಷಲ್ ಆರ್ಟ್ಸ್ ಹೇಳ್ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಕೆಲವೊಂದು ಸ್ಪೋರ್ಟ್ಸ್ನ ಕೂಡ ಆ್ಯಡ್ ಮಾಡಿದ್ದೀವಿ. ಮತ್ತು ಇನ್ನು ತ್ರೀ ಟು ಫೋರ್ ಡೇಸ್ ಆಯಿತು. ಸ್ಟಾರ್ಟಿಂಗ್ ಟೂ ಡೇಸ್ ಅವ್ರು ಎದ್ದು ಬರ್ತಾರಲ್ಲ, ಇವನ್ ನಾನೇ ಅಲ್ಲಿ ಹೋಗಿ ಅವರ ಮನೆ ಹತ್ರ ಹೋಗಿ ಅವ್ರ ಪೇರೆಂಟ್ಸಿಗೆ ಹೇಳಿ ಮಕ್ಕಳನ್ನ ಕರ್ಕೊಂಡು ಬರಬೇಕಿತ್ತು. ಇವಾಗ ಅವ್ರಿಗೆ ಇಂಟ್ರೆಸ್ಟ್ ಬಂದ್ಬಿಡ್ತು. ಇವಾಗ ನಾವು ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಸಾಕು, ಅವರಾಗೆ ಬರ್ತಾರೆ. ದೊಡ್ಡವ್ರಿಗೆ ಒಂದು ಟೈಮಿಂಗ್ಸ್ ಮಾಡ್ಕೊಬಿಟ್ಟಿದ್ದೀವಿ ಹುಡುಗರಿಗೆ. ಚಿಕ್ಕ ಮಕ್ಳಿಗೆಲ್ಲ ಮಾರ್ನಿಂಗ್ ಏಯ್ಟ್ ತರ್ಟಿಗೆಲ್ಲ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಏಯ್ಟ್ ತರ್ಟಿಯಿಂದ ಒಂದು ಟೆನ್ವರೆಗೂ ಆಟ ಆಡಿಸ್ತೀವಿ ಸ್ಪೋರ್ಟ್ಸ್ ಎಲ್ಲ. ದೊಡ್ಡವ್ರಿಗೆ ಲೆವೆನ್ ಓ ಕ್ಲಾಕ್, ಯಾಕೆಂದ್ರೆ ಅವ್ರು ಆನೆಗೆ ಊಟ ತಿನ್ನಿಸ್ಬೇಕು, ಸ್ನಾನ ಎಲ್ಲ ಇರೋದ್ರಿಂದ ಅವ್ರು ಹನ್ನೊಂದು ಗಂಟೆಗೆ ಬರ್ತಾರೆ. ಹನ್ನೊಂದು ಗಂಟೆಯಿಂದ ಅವರು ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆವರೆಗೂ ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ಥರ ಫೋರ್ಸ್ಫುಲ್ ಯಾಕೆ ಕರಿತಾ ಇಲ್ಲ, ಅವರಾಗೆ ಇಂಟ್ರೆಸ್ಟಿಂದ ಬರ್ತಾರೆ, ಅವರಾಗೆ ಕಲಿತಾ ಇದ್ದಾರೆ, ಹೋಗ್ತಿದ್ದಾರೆ. ನೀವು ನೋಡ್ಬೋದು ಅವರೆಲ್ಲ ಹೆಂಗೆ ಮಾಡ್ತಿದ್ದಾರೆ ಅಂತ. ಫೋರ್ ಡೇಸ್ಗೆ ತುಂಬ ಇಂಟ್ರೆಸ್ಟಿಂದ ಮಾಡ್ತಿದ್ದಾರೆ.
ಇಲ್ಲೊಂದು ಆನೆಗಳಿದೆ, ಅದನ್ನ ನೋಡಕ್ ಹೋಗ್ತಾ ಇದೀನಿ ಈಗ.
ಭಾರಿ ಕಷ್ಟ ಗುರು ಇಲ್ಲಿ ಬಂದು ಆನೆಗಳನ್ನ ನೋಡೋದಕ್ಕೆ ಪರ್ಮಿಷನ್ಗಳು ತಗೋಬೇಕು. ನಮ್ಮ ಎದುರುಗಡೆ ನಿಂತಿರೋ ಆನೆ ಭೀಮಾ. ಈ ಭೀಮನ್ಗೆ ಹೇಗೆ ಅಂತಂದ್ರೆ ಕೂಗಿದ್ರೆ ರಿಯಾಕ್ಷನ್ ಮಾಡ್ತಾನೆ. ಇವನೇ ಭೀಮಾ. ನೋಡೋಣ ಒಂದ್ಸರಿ ಕರೆದು, ಭೀಮಾ. ಏನು ರಿಯಾಕ್ಷನ್ ಇಲ್ಲ ಗುರು. ಇಲ್ಲೊಂದಷ್ಟು ಆನೆಗಳಿದೆ, ಅದ್ರ ಹೆಸರುಗಳು ಗೊತ್ತಿಲ್ಲ. ಒಬ್ರು ಆಫೀಸರ್ ಬರ್ಬೇಕಂತೆ, ಅವರು ಮಾತಾಡಿ ಹೇಳದ್ಮೇಲೆನೆ ಅವರು ಏನ್ ತಿನ್ನಿಸ್ತಾರೆ ಏನು ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ಗಳು ಕೊಡೋದು. ಹೀಗೆ ಕಾವಡಿಗಳ ಶೆಡ್ ನೋಡಿ, ಅಷ್ಟು ದೂರದಿಂದ ತೋರಿಸ್ತೆ ಅಲ್ವಾ ಶೆಡ್ಗಳು. ಹೀಗೆ ಮನೆ ಮಾಡ್ಕೊಟ್ಟಿರ್ತಾರೆ, ಪರ್ಮನೆಂಟ್ ಆಗಲ್ಲ. ಅವ್ರು ಬಂದು ದಸರಾ ಹಬ್ಬ ಮುಗಿಸ್ಕೊಂಡು ಹೋಗೋವರೆಗೂ. ಸುಮಾರು ವರ್ಷಗಳಿಂದ ನೋಡಿದ್ದೆ, ಕಬ್ಬು ತಿನ್ನೋದು ನೋಡಿದ್ದೆ, ಆಲದ ಮರ ಎಲೆ ತಿನ್ನತ್ತೆ ಅನ್ನೋದು ಗೊತ್ತೇ ಇರಲಿಲ್ಲ. ಅಲ್ಲೆರಡು ಆನೆಗಳಿದೆ. ದಂತಗಳಂತೂ ಗುರು ನೋಡಿದ್ರೇನೆ ಭಯ ಆಗುತ್ತೆ. ಮೊನ್ನೆ ಬೇರೆ ಓಡೋಗ್ಬಿಟ್ಟಿತ್ತು ಆಚೆಗೆ, ಒಂದ್ seven thirty seven forty five ಅಲ್ಲಿ. ಕಂಜನ್ನು ಮತ್ತೆ ಇನ್ನೊಂದು ಆನೆ ಹೆಸರು ಹೇಳಿದ್ರು, ಅದು ಯಾವುದು ಅಂತ ಗೊತ್ತಿಲ್ಲ. ಮೊನ್ನೆ ನೈಟು ವೈರಲ್ ಆದಂತ ಆನೆಗಳು ಇದೆ, ಧನಂಜಯ, ಕಂಜನ್. ಇದು ಆನೆಗೆ ಫುಡ್ ಬಂದಿದೆ, ಫುಡ್ ತೀರಿಸ್ತಾ ಇದಾರೆ ಹುಲ್ಲನ್ನ. ಅಲ್ಲಿ ಆಟೋದಲ್ಲಿ ಬಂದಿದೆ. ಅಲ್ಲಿ ನೋಡಿ ಮಾವುತರು ಒಳಗಡೆ ಕೂತಿದ್ದಾರೆ, ಫುಡ್ ಹಾಕ್ತಾ ಇದಾರೆ ಈಗ. ನಮ್ಮ ಮಹೇಂದ್ರ ಒಬ್ಬ ಅವನೇ, ಅವನ ಥರನೇ ಇದು ಮಹೇಂದ್ರ. ಇದೇ ಫಸ್ಟ್ ಗುರು ಒಳಗಡೆ ಎಲ್ಲ ಸುತ್ತಾಡಿರೋದು ನಾನು. ಹಾ ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಅರಮನೆಗೆ ನೋಡಿ ಎದುರುಗಡೆನೆ ಚಾಮುಂಡಿ ಬೆಟ್ಟ ಹೇಗ್ ಕಾಣಿಸುತ್ತೆ ಅಂತ. ಹಾ ಆ ಕಾಲದಲ್ಲಿ ಹೇಗ್ ಕಟ್ಟಿದ್ದಾರೆ ಅರಮನೆ. ಅರಮನೆಯಿಂದ ರಾಜರು ನಿಂತ್ಕೊಂಡು ನೋಡಿದ್ರೆ ಚಾಮುಂಡಿ ಬೆಟ್ಟ ಕಾಣಿಸ್ಬೇಕು ಒಟ್ನಲ್ಲಿ. ಇದೇ ಫಸ್ಟ್ ಇಷ್ಟೆಲ್ಲ ಓಡಾಡಿರೋದು ನಾನು. ಫಸ್ಟ್ ಒಂದೇ ಒಂದು ಆನೆ ಸ್ನಾನ ಮಾಡ್ತಾ ಇತ್ತು, ಈಗ ಒಂದು ನಾಲ್ಕು ಆನೆ ಬಂದಿದೆ. ಇಲ್ಲ, ಹ್ಞೂ ಎಸ್, ನಾಲ್ಕು ಆನೆ. ಆ ಕಡೆ ಒಂದು ಔಸ್ಕೊಬಿಟ್ಟಿದೆ, ನಿಮ್ಗೆ ಕಾಣಿಸ್ತಾ ಇಲ್ಲ. ಒಟ್ಟು ಐದಿದೆ. ಅಂದ್ರೆ ಫಸ್ಟ್ ಒಂದು ನೋಡಿದ್ರು ಬ್ರೋ, ಈಗ ಇನ್ನೊಂದು ನಾಲ್ಕು ಬಂದಿದೆಯಲ್ಲ.
ಹೇಳ್ಬೇಕು ಅಂತಂದ್ರೆ ಅರ್ಜುನನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ ನಮ್ಮ ಮೈಸೂರಿನ ಜನತೆ. ಆದ್ರೆ ಈ ಸರಿ Abhimanyu ಫಸ್ಟ್ ಟೈಮು ಅಂಬಾರಿ ಹೊರ್ತಿರೋದು, ಅದರಲ್ಲೂ ಖುಷಿ ಇದೆ. ಆದ್ರೆ ಅರ್ಜುನನ ಕಳ್ಕೊಂಡಿರೋದು ಬೇಜಾರಿದೆ ತುಂಬಾ.
ಎಲ್ಲ ಊಟಗಳು ಕೊಡ್ತೀರಾ ಸರ್?
ಆನೆಗೆ ಮಾರ್ನಿಂಗ್ ಇಂದ ಈವ್ನಿಂಗು ಬೇರೆ ಬೇರೆ ನಮ್ಮ ವೆಟರ್ನರಿ ಡಾಕ್ಟರ್ ಡಯಟ್ ಚಾರ್ಟ್ ಇರುತ್ತೆ. ಸೊ ಮಾರ್ನಿಂಗ್ ಏನು ಕೊಡಬೇಕು, ಮಧ್ಯಾಹ್ನ ಏನು ಕೊಡಬೇಕು ಮತ್ತು ಈವ್ನಿಂಗ್ ಏನು ಕೊಡಬೇಕು. ಮಾರ್ನಿಂಗ್ ಆರು ಗಂಟೆಗೆ ಎದ್ದ ತಕ್ಷಣ ಸ್ಪೆಷಲ್ ರೇಷನ್ ಅಂತ ಕೊಡ್ತಾರೆ. ಸ್ಪೆಷಲ್ ರೇಷನ್ಸ್ ಅಲ್ಲಿ ಗ್ರೀನ್ ಗ್ರಾಮು, ಬ್ಲ್ಯಾಕ್ ಗ್ರಾಮು, ಗೋಧಿ, ಆಮೇಲೆ ಬೆಲ್ಲ, ಇದೆಲ್ಲ ಜಾಗರಿ ಇದೆಲ್ಲ ಇನ್ಕ್ಲೂಡ್ ಆಗಿ ಸೊ ಅದನ್ನ ಬಾಯ್ಲ್ಡ್ ಮಾಡಿ ಒಂದು ಕಿಚಡಿ ತರ ಮಾಡ್ತಾರೆ. ಇವನ್ ವೆಜಿಟೇಬಲ್ಸ್ ಇರುತ್ತೆ ಅದರಲ್ಲಿ. ಯಾವುದು ನಾವು ತಿನ್ನುವಂಥ ಕುಕುಂಬರ್ ಇರಲಿ, ಕ್ಯಾರೆಟು, ಆಮೇಲೆ ನವಿಲುಕೋಸು, ಬೀಟ್ರೂಟು ಇದೆಲ್ಲ ಸೇರಿಸ್ಬಿಟ್ಟು ಅದು ವೆಜಿಟೇಬಲ್ಸ್ ಅಲ್ಲಿ ಎಲ್ಲ ಮಿಕ್ಸ್ ಮಾಡಿ ಒಂದು ಕಿಚಡಿ ಅಂತ ಮಾಡ್ತಾರೆ. ಆ ಕಿಚಡಿನ ಕೊಡ್ತಾರೆ. ಅದಾದ್ಮೇಲೆ ಬ್ರಾಂಚ್ ಪೌಡರ್ಸ್ ಬರುತ್ತೆ. ಬ್ರಾಂಚ್ ಪೌಡರ್ಸ್ ಅಲ್ಲಿ ಆಲ, ಅರಳಿ, ಗೋಣಿ ಮತ್ತೆ ಬೈನೆ ಈ ತರದ ಬ್ರಾಂಚ್ ಪೌಡರ್ಸ್. ಆಮೇಲೆ ಗ್ರೀನ್ ಗ್ರಾಸ್, ಗ್ರೀನ್ ಗ್ರಾಸ್ ಕೊಡ್ತಾರೆ ಒಂದು ಇದಕ್ಕೆ. ಅದಾದ್ಮೇಲೆ ನೆಕ್ಸ್ಟು ಇದು ಮಧ್ಯಾಹ್ನ ಕುಸ್ರಿ ಅಂತ ಕಟ್ತಾರೆ. ಅದರಲ್ಲಿ ಏನು ಭತ್ತ ಹಾಕ್ಬಿಟ್ಟು ಇದನ್ನ ಭತ್ತದ ಹುಲ್ಲು ಇರುತ್ತಲ್ಲ, ಒಣ ಹುಲ್ಲು, ಅದನ್ನ ಕಟ್ಬಿಟ್ಟು ಕೊಡ್ತಾರೆ. ಇವು ಆಮೇಲೆ ಮಧ್ಯದಲ್ಲಿ ಬ್ರಾಂಚ್ ಪೌಡರ್ಸ್ ಗಳನ್ನ ಕಂಟಿನ್ಯೂ ಕೊಡ್ತಾನೆ ಇರ್ತಾರೆ, ಹುಲ್ಲು ಮತ್ತು ಬ್ರಾಂಚ್ ಪೌಡರ್ಸ್ ಅನ್ನು. ಈವ್ನಿಂಗ್ ಕೂಡ ಒಂದು ಸ್ಪೆಷಲ್ ರೇಷನ್, ಮಾರ್ನಿಂಗ್ ಏನ್ ಹೇಳಿದ್ನಲ್ಲ ಕಿಚಡಿ, ಅದನ್ನು ಕೂಡ ಈವ್ನಿಂಗ್ ಕೊಡ್ತಾರೆ. ಒಂದು ಸುಮಾರು ಒಂದು ಡೇಗೆ ಒಂದು ಆನೆಗೆ ಒಂದು ಆರ್ನೂರು ಕೆಜಿ ಕೊಡ್ತಾರೆ. ಆರ್ನೂರಿಂದ ಆರ್ನೂರ ಐವತ್ತು, ಹೆಣ್ಣಾನೆ ಆದ್ರೆ ಸ್ವಲ್ಪ ಕಡಿಮೆ ಇರುತ್ತೆ, ನಾನ್ನೂರ ಐವತ್ತರಿಂದ ಐನೂರ ಐವತ್ತು ಒಳಗಡೆ ಕೊಡ್ತಾರೆ. ಅಷ್ಟು ಕೆಜಿ ಇರುತ್ತೆ. ಬ್ರಾಂಚ್ ಪೌಡರ್ಸ್, ಗ್ರೀನ್ ಗ್ರಾಸು, ಆಮೇಲೆ ಸ್ಪೆಷಲ್ ರೇಷನ್ಸು, ಜಾಗರಿ, ಕಬ್ಬು ಇದೆಲ್ಲ ಸೇರಿ ಅಷ್ಟಾಗ್ತದೆ.
ಸರ್, ಆನೆಗಳಿಗೆ ಹೆಸರುಗಳು ಕಟ್ಕೊಂಡಿದಾರಲ್ಲ, ಯಾವ ಆನೆ ಯಾವ್ದು ಅಂತ ಯಾವ ತರ ಕಂಡು ಹಿಡಿತೀರಾ ಸರ್?
ಹೌದು, ತಾವು ಸಾಮಾನ್ಯವಾಗಿ ನೋಡಿದ ತಕ್ಷಣ ಎಲ್ಲ ಆನೆ ತಮಗೆ ಒಂದೇ ತರ ಕಾಣಿಸುತ್ತೆ. ಅದೇ ನಾವು ಡೈಲಿ ಅದ್ರ ಜೊತೆ ನಾವು ಕೆಲಸ ಮಾಡೋದ್ರಿಂದ ಯಾವ ಆನೆ ಯಾವ್ದ್ರ ಬಿಹೇವಿಯರ್ಸ್ ಏನು, ಅದ್ರದ್ದು ಬಾಡಿ ಸೈಜು, ಕೊಂಬು, ಕಿವಿ, ಆಮೇಲೆ ಅದರ ಲುಕ್ಕು, ಕಾಲಿನ ಗಾತ್ರ ಮತ್ತೆ ಅದರ ಬಣ್ಣ ಏನಿರುತ್ತಲ್ಲ ಕಲರ್ಸ್. ಈಗ ಒಂದು ಸ್ವಲ್ಪ ಕಂಪ್ಲೀಟ್ ಡಾರ್ಕಿಶ್ ಕಲರ್ ಇರುತ್ತೆ, ಒಂದು ಸ್ವಲ್ಪ ಕೆಂಪು ಕಲರ್ ಇದ್ರಲ್ಲಿ ಬರುತ್ತೆ. ಆ ತರದ ನೇಚರ್ ಮೇಲೆ ನಾವು ಐಡೆಂಟಿಫೈ ಮಾಡ್ತೀವಿ. ಮತ್ತೆ ಅದು ನೀವು ನೋಡ್ತಾ ನೋಡ್ತಾ ಹೋದಾಗ ನಾವು ಪ್ರತಿಯೊಂದು ಹೆಸರಿಡದೆ ಕರಿಬಹುದು, ಅಷ್ಟು ಚೆನ್ನಾಗಿ. ಅಂದ್ರೆ ಅದ್ರ ಜೊತೆನೆ ಇದ್ದಾಗ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಈಗ ಒಂದೇ ದಿನ ಬಂದು ಹೋಗೋರಿಗೆ ಸಾಮಾನ್ಯವಾಗಿ ಎಲ್ಲ ಆನೆಗಳು ಒಂದೇ ತರ ಕಾಣಿಸ್ತವೆ, ಬಟ್ ಬೇರೆ ಬೇರೆ ಆನೆಗಳಿಗೆ ಬೇರೆ ಬೇರೆ ಲಕ್ಷಣಗಳಿರ್ತವೆ. ಅದ್ರ ಮೇಲೆ ನಾವು ಡಿಫ್ರೆನ್ಸಿಯೇಟ್ ಮಾಡ್ತೀವಿ.
ಸರ್, ಆನೆ ಕೋಪ ಮಾಡ್ಕೊಂಡ್ರೆ ಹೇಗ್ ಸಮಾಧಾನ ಮಾಡ್ತೀರಾ ಸರ್?
ಇಲ್ಲ ಅಂದ್ರೆ ಅಗ್ರೆಸಿವ್ನೆಸ್ ಬರುತ್ತೆ, ಅಂದ್ರೆ ಕೋಪ ಮಾಡ್ಕೊಳ್ಳೋದು ಅಂತಂದ್ರೆ ಒಂದು ಮೇಲ್ Elephants, ಮೇಲ್ ಮೇಲ್ Elephants ಗಳಿಗೆ ಒಂದ್ ಸ್ವಲ್ಪ ಕಿತ್ತಾಟ ಇರುತ್ತೆ ಅವಾಗ ಅವಾಗ. ಮಾವುತ ಮತ್ತೆ ಕಾವಡಿ they are ಇದು ಏನು ಫುಲ್ಲಿ ಕ್ವಾಲಿಫೈಡ್ ಇರ್ತಾರೆ ಅದನ್ನ ಕಂಟ್ರೋಲ್ ಮಾಡೋದು ಮತ್ತೆ ಅದನ್ನ ತಗೊಂಡೋದ್ರೆ ಈಸಿಯಾಗಿ ಅದು ಕೋಪ ಕಡಿಮೆ ಆಗಿ ಆಗುತ್ತೆ. ಅದಕ್ಕೆ ನಾವು ಯೂಸಲಿ ಆ ಥರ ಕೋಪ ಇರುವಂತ ಆನೆಗಳು ಅಂತಂದ್ರೆ ಮಧ್ಯದಲ್ಲಿ ಒಂದು ಹೆಣ್ಣಾನೆ ಹಾಕ್ತೀವಿ, ಅವ್ರು ಆಟೋಮೆಟಿಕ್ ಕೋಪ.
ಮೂಡ್ಗಳನ್ನ ಯಾವ ತರ ತಿಳ್ಕೊತೀರಾ?
ಮೂಡ್ಗಳಂತ ಆ ಥರ ಇರೋದಿಲ್ಲ. ಈಗ ಮಾವುತರು ಮತ್ತೆ ಕಾಡುಗರು ಆನೆ ಜೊತೆನೇ ಇರ್ತಾರೆ. ಅವ್ರವ್ರ ಆನೆ ಏನು ವರ್ತನೆ ತೋರಿಸುತ್ತಲ್ಲ, ಆ ವರ್ತನೆ ಮೇಲೆ ಅದಕ್ಕೆ ಹೇಗೆ ಅವರು ಫುಡ್ ಅನ್ನು ಕೊಡಬೇಕು, ಅದ್ರ ಮೇಲೆ ಹೇಗೆ ಕಮಾಂಡ್ಸ್ ಅನ್ನು ಕೊಡಬೇಕು ಅವರೇ ಡಿಸೈಡ್ ಮಾಡ್ತಾರೆ. ಸೊ ಬಿಹೇವಿಯರ್ಸ್ ಅಲ್ಲಿ ಬಿಹೇವಿಯರ್ ಚೇಂಜಸ್ ಆದ್ರೆ ಅದನ್ನು ಕೂಡ ನಮ್ ಗಮನಕ್ಕೆ ತಗೊಂಡ್ ಬರ್ತಾರೆ. ಅವಾಗ ನಾವು ಅದಕ್ಕೆ ಏನು ಸೂಕ್ತ ವ್ಯವಸ್ಥೆ ಮಾಡಬೇಕು ಮಾಡ್ಕೊಡ್ತೀವಿ.
ಸರ್, ಭೀಮಾ ತುಂಬಾ ಚೆನ್ನಾಗಿ ಜನಗಳಿಗೆ ಹೊಂದ್ಕೋತಾನೆ ಮತ್ತೆ ರಿಯಾಕ್ಟ್ ಮಾಡ್ತಾನೆ, ಅದ್ರ ಬಗ್ಗೆ ನಿಮ್ದು ಒಂದೆರಡು ಅನಿಸಿಕೆ ಸರ್.
ಭೀಮಾ ಆನೆ ಏನು ಅಂತಂದ್ರೆ ಚಿಕ್ಕ ಮರಿ ಇದ್ದಾಗಲೇ ಅದು ಕಾಡಲ್ಲಿ ತಾಯಿಯಿಂದ ಬೇರ್ಪಟ್ಟಿರುತ್ತೆ. ಸೊ ಆ ಬೇರ್ಪಟ್ಟಿರೋ ಮರಿ ನಮ್ಮ ಇದಕ್ಕೆ ಇಲಾಖೆಗೆ ಸಿಗುತ್ತೆ. ಆ ಇಲಾಖೆ ಸಿಕ್ಕಿದ್ದನ್ನು ಕ್ಯಾಂಪಲ್ಲಿ ತಗೊಂಡು ಬಂದು ಅದನ್ನ ಸಾಕ್ತಾರೆ ಸಾಕ್ತಾರೆ. ಹಾಗಾಗಿ ಅದು ಒಂಥರ ಕ್ಯಾಂಪಲ್ಲಿ ಬೆಳೆದಿರೋ ಆನೆ ತರ. ಅಂದ್ರೆ ಕಾಡಲ್ಲಿ ಯೂಸ್ವಲ್ ಏನಂದ್ರೆ ಇಲ್ಲೆಲ್ಲ ನೋಡ್ಬೋದು ನೀವು, ಇವೆಲ್ಲ ಪುಂಡಾನೆಗಳನ್ನ ಸೆರೆ ಹಿಡಿದು ನಾವು ಪಳಗಿಸಿ ಅದನ್ನ ಈ ತರ ಒಳ್ಳೆ ಪಳ ಪಳಗಿಸಿ ಒಳ್ಳೆ ಆನೆಗಳನ್ನ ಮಾಡಿರ್ತೀವಿ ನಾವು, ಎಲ್ಲ ಮಾತು ಕೇಳುವಂಗೆ. ಬಟ್ ಅದು ಏನಂತಂದ್ರೆ ಮರಿ ಸಿಕ್ಕಿರುವಂತದ್ದು, ಮರಿ ಇಪ್ಪತ್ನಾಲ್ಕು ವರ್ಷ ಇದೆ ಅದಕ್ಕೆ ಆ ವಯಸ್ಸು. ಇಪ್ಪತ್ನಾಲ್ಕು ವರ್ಷದಿಂದ ಒಂದೇ ಒಂದ್ ವರ್ಷನೋ ಒಂದೂವರೆ ವರ್ಷ ಮರಿ, ಒಂದ್ ವರ್ಷ ಇದ್ದಾಗೆಲ್ಲ ಸಿಕ್ಕಿರುವಂತ ಮರಿ ಅದು. ಇಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ಕೂಡ ಕ್ಯಾಂಪಲ್ಲೇ ಬೆಳೆದಿರೋ ಆನೆ. ಹಾಗಾಗಿ ಸ್ವಲ್ಪ ಮನುಷ್ಯರು ಇದಕ್ಕೆಲ್ಲ ಹೊಂದ್ಕೊಂಡಿದೆ. ಅದ್ಮೇಲೆ ಮಾತು ಅದಕ್ಕೆ ಸ್ವಲ್ಪ ಅರ್ಥ ಆಗುತ್ತೆ, ಹಾಗಾಗಿ ಅಷ್ಟೇ ಸ್ವಲ್ಪ ರಿಸ್ಪಾಂಡ್ ಮಾಡುತ್ತೆ. ಅದಕ್ಕೆ ಮಾವುತ ಕಾವಡಿಗನ್ನು ಸ್ವಲ್ಪ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ. ಹಾಗಾಗಿ.
ನೋಡ್ರಿ, ನಾವು ಬಂದಿದ್ದ ಕೆಲಸ ಮುಗೀತು, ಇಷ್ಟೆಲ್ಲ ಕೆಲಸ ನಡೀತಾ ಇದೆ. ಆನೆ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡು, ಅಂದ್ರೆ ಮಾವುತರ್ನ ಹತ್ರ ಮಾತಾಡ್ಸೋದಕ್ ಬಿಡ್ಲಿಲ್ಲ. ಆ ಡಿ ಆರ್ ಎಫ್ ಆದ ಪ್ರಭುಗೌಡ ಅನ್ನೋರು ನಮ್ಗೆ ಒಂದಷ್ಟು ಮಾಹಿತಿ ಕೊಟ್ರು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Mysuru dasara ಹೇಗಿರುತ್ತೆ ಅನ್ನೋದನ್ನು ಒಂದು ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಪ್ರಿಪ್ರೇಷನ್ನ ಬಂದು ನೋಡಿ ಒಂದ್ಸಲಿ ನೀವು, ತುಂಬಾ ಚೆನ್ನಾಗಿರುತ್ತೆ.